ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನು ಇವತ್ತು ವಿಶೇಷವಾಗಿ ಜಯ ಏಕಾದಶಿ ಆಚರಣೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ 8ನೇ ತಾರೀಕು ಅಂದರೆ ಶನಿವಾರದ ದಿನ ನಾವು ಆಚರಣೆ ಮಾಡುವಂಥ ಜಯ ಏಕಾದಶಿ ದಿನ ಖಂಡಿತವಾಗ್ಲೂ ರಾಯರ ಅನುಗ್ರಹ ಬೇಕು ಅಂತ ಬಯಸೋವಂಥವ್ರು ಅಥವಾ ವಿಷ್ಣುವಿನ ಅನುಗ್ರಹ ನಮಗೆ ಬೇಕು ಅಂತ ಬಯಸೋ ಅಂಥವ್ರು ನಾವು ಜಯ ಏಕಾದಶಿ ಆಚರಣೆನ ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಯಾಕಂದರೆ ಸ್ನೇಹಿತರೆ ನೋಡಿ, ಇಂದು ಪಂಚಾಂಗದ ಪ್ರಕಾರ ವರ್ಷಕ್ಕೆ 24 ಏಕಾದಶಿಗಳು ಬರುತ್ತವೆ. ತಿಂಗಳಿಗೆ ಎರಡರಂತೆ ಬರುವ ಈ ಏಕಾದಶಿಗಳಲ್ಲಿ ಪ್ರತಿಯೊಂದು ತನ್ನದೇ ಆದ ಮಹತ್ವದ ವಿಶೇಷತೆಯನ್ನು ಹೊಂದಿದೆ. ಹೀಗಾಗಿ ಬಹುತೇಕ ಏಕಾದಶಿಗಳನ್ನು ಆಸ್ತಿಕರು ಬಲು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುತ್ತಾರೆ. ಈ ದಿನ ಮಂಗಳಕರ ಕಾರ್ಯಗಳನ್ನು ಮಾಡುತ್ತಾ ದೇವರನ್ನು ಕೂಡ ಧ್ಯಾನ ಮಾಡುತ್ತಾರೆ. ಈ ಬಾರಿ ಫೆಬ್ರವರಿ 8ರಂದು ಶನಿವಾರದಂದು ಏಕಾದಶಿಯನ್ನು ಆಚರಿಸಲಾಗುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಈ ಏಕಾದಶಿಯನ್ನು ತಿಥಿಯನ್ನು ಜಯ ಏಕಾದಶಿ ಎಂದು ಕೂಡ ಕರೆಯುತ್ತಾರೆ. ವಿಷ್ಣುವಿನ ಪೂಜೆಗೆ ಮಂಗಳಕರವಾದ ದಿನಗಳಲ್ಲಿ ಇದು ಕೂಡ ಒಂದು ಆಗಿದೆ. ಈ ದಿನ ಸಾಕಷ್ಟು ಮಂದಿ ಉಪವಾಸ ವ್ರತವನ್ನು ಕೈಗೊಂಡು ಉಪವಾಸವನ್ನು ಕೂಡ ಮಾಡುತ್ತಾರೆ. ಈ ಮಂಗಳಕರ ಏಕಾದಶಿಯಂದು ವಿಷ್ಣುವಿನ ಪೂಜೆ ಮಾಡುವುದರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಕೂಡ ಇರೋದ್ರಿಂದ ಈ ಜಯ ಏಕಾದಶಿ ಆಚರಣೆನ ಮಾಡ್ತಾರೆ. ಅಂತೆಯೇ ಜನರು ಏಕಾದಶಿ ಆಚರಣೆಗೂ ಸಾಕಷ್ಟು ನಿಯಮಗಳಿವೆ. ಈ ದಿನ ಕೆಲವೊಂದು ಕಾರ್ಯಗಳನ್ನು ಮಾಡುವುದು ಮಂಗಳಕರ, ಇನ್ನೊಂದಷ್ಟು ಕೆಲಸಗಳನ್ನು ಮಾಡುವುದು ನಿಷಿದ್ಧ ಅಂತ ನಿಯಮಗಳ ಬಗ್ಗೆ ನೀವು ಒಂದಷ್ಟು ಗಮನ ಹರಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಅದರ ದಿನ ವಿಶೇಷವಾಗಿ ಯಾಕೆ ನಾವು ಆವತ್ತಿನ ದಿನ ಆ ಏಕಾದಶಿ ಆಚರಣೆನ ನಾವು ಮಾಡಬೇಕು, ಅದ್ರ ಮಹತ್ವ ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಜಯ ಏಕಾದಶಿಯ ದಿನ ಈ ಉಪವಾಸವು ಅತ್ಯಂತ ಮಹತ್ವದ್ದಾಗಿದೆ ಎಂದು ಪರಿಗಣಿಸಲಾಗಿದೆ. ಈ ಉಪವಾಸವು ದೆವ್ವ ಅಥವಾ ಪಿಶಾಚಿಯಾಗುವ ಭಯದಿಂದ ಮುಕ್ತರಾಗಲು ಸಹಾಯ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನದಂದು ಭಗವಾನ್ ನಾರಾಯಣನನ್ನು ಸರಿಯಾದ ವಿಧಿವಿಧಾನಗಳೊಂದಿಗೆ ಪೂಜಿಸಬೇಕು ಮತ್ತು ಮತ್ತು ಹಣ್ಣುಗಳನ್ನು ಮಾತ್ರ ಸೇವಿಸಬೇಕು. ಈ ಉಪವಾಸವು ಅಗ್ನಿಸ್ತೋಮ ಯಾಗಕ್ಕೆ ಸಮಾನವಾದ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ಈ ಉಪವಾಸವು ಪಾಪಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ ಎಂದು ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ, ಸಂತೋಷ ಕೂಡ ಇರುತ್ತದೆ. ನೋಡಿ, ಅದಕ್ಕೋಸ್ಕರ ನಾವು ಈ ಏಕಾದಶಿ ಆಚರಣೆನ ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ಜಯ ಏಕಾದಶಿ ಆಚರಣೆ ಮಾಡೋದ್ರಿಂದ ಪ್ರೇಮ ಸಂಬಂಧಗಳಲ್ಲಿನ ಅಡೆತಡೆಗಳು ಸಹ ನಿವಾರಣೆ ಆಗುತ್ತೆ. ಅಂದರೆ ಗಂಡ ಹೆಂಡತಿಯ ನಡುವೆ ಏನಾದ್ರೂ ಭಿನ್ನಾಭಿಪ್ರಾಯಗಳಿದ್ರೆ, ಮನಸ್ತಾಪಗಳಿದ್ರೆ, ಡೈವರ್ಸ್ ತನಕ ಹೊರ್ಟೋಗ್ಬಿಟ್ಟಿದ್ದೀವಿ, ನಾವು ಗಂಡ ಹೆಂಡತಿ ಚೆನ್ನಾಗಿರೋಕ್ಕೆ ಆಗ್ತಾಯಿಲ್ಲ, ಯಾವುದೋ ಸಣ್ಣ ಸಣ್ಣ ವಿಚಾರಗಳಿಗೆ ಅವ್ರಿಗೂ ನನ್ನ ಮೇಲೆ ಪ್ರೀತಿ ಇದೆ, ನಮಗೂ ಅವ್ರ ಮೇಲೆ ಪ್ರೀತಿ ಇದೆ, ಆದರೆ ನಾವು ಪರಸ್ಪರ ಪ್ರೀತಿ ಇದ್ದರೂ ಕೂಡ ಯಾವುದೋ ಮಧ್ಯ ವ್ಯಕ್ತಿಗಳಿಂದ ಅಥವಾ ನಮ್ಮ ಹಣೆ ಬರಹದ ಗ್ರಹಚಾರದ ಕೆಲ ಸಮಯಗಳಿಂದ ನಾವು ವ್ಯಕ್ತಿಗಳಿಂದ ನಾವು ದೂರ ಆಗ್ತಿದ್ದೀವಿ ಅಂತ ನಿಮಗೆ ಅನಿಸಿದ್ರೆ, ಅಂಥವ್ರ ಜೊತೆ ನಾವು ಇಲ್ಲ, ನಮ್ಮ ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವು ಕೊನೆಯವರೆಗೂ ಬಾಳಬೇಕು ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ನೀವು ಈ ಜಯ ಏಕಾದಶಿ ಆಚರಣೆನ ನೀವು ಮಾಡ್ಬೋದು. ಅಕಸ್ಮಾತು ನೀವು ಇಷ್ಟಪಟ್ಟಂತಹ ಹುಡುಗ ಆಗಿರ್ಬೋದು ಅಥವಾ ಹುಡುಗಿನ ನೀವು ಮದುವೆ ಆಗಬೇಕು ಅಂತ ಬಯಸೋ ಅಂಥವ್ರು ಈ ಜಯ ಏಕಾದಶಿ ಆಚರಣೆನ ನೀವು ಮಾಡೋದ್ರಿಂದ ನೀವು ಇಷ್ಟಪಟ್ಟವರನ್ನು ನೀವು ಮದುವೆ ಆಗ್ಬೋದು. ಅಷ್ಟು ಮಹತ್ವದಾಗಿದೆ ಈ ಜಯ ಏಕಾದಶಿ ಆಚರಣೆ. ಅದಕ್ಕೋಸ್ಕರ ನೀವು ಉಪವಾಸ ಮಾಡಬೇಕು ಅಂದರೆ ನೀವು ನಾಳೆಯಿಂದನೇ ಮಾಡಬೇಕಾಗುತ್ತೆ. ದಶಮಿ, ಏಕಾದಶಿ ಮತ್ತು ನವಮಿ, ಅಲ್ಲ ಸಾರಿ ದ್ವಾದಶಿ ದಿನ, ಈ 3 ದಿನನೂ ನೀವು ಉಪವಾಸ ಆಚರಣೆನ ನಾಳೆಯಿಂದಲೇ ನೀವು ನಾಳೆ ಸಂಜೆಯಿಂದ ನೀವು ಸಂಕಲ್ಪ ಮಾಡಿಕೊಂಡು ನೀವು ಜಯ ಏಕಾದಶಿ ಆಚರಣೆನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ಈ ಜಯ ಏಕಾದಶಿ ಆಚರಣೆ ಮಾಡುವಾಗ ಬ್ರಹ್ಮ ಮುಹೂರ್ತದಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ನೀವು ರಾಯರ ಹೆಸರಲ್ಲಾದರೂ ಮಾಡ್ಬೋದು, ಇಲ್ಲ ವಿಷ್ಣುವಿನ ಹೆಸರಲ್ಲಾದ್ರೂ ನೀವು ಮೊದಲಿಗೆ ಗಣಪತಿ ಪ್ರಾರ್ಥನೆ ಮಾಡಿ. ರಾಯರಿಗೆ ಅಲಂಕಾರ ಇರೋದಿಲ್ಲ, ಆದರೆ ವಿಷ್ಣುವಿಗೆ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಮಾಡಿ ನೀವು ರಾಯರಿಗೆ ಒಂದು ಕಲ್ಲು ನೈವೇದ್ಯ ಇರೋದಿಲ್ಲ, ಆದರೆ ನೀವು ಇಡ್ತೀವಿ ಅನ್ನೋರು ಕಲ್ಲು ಸಕ್ಕರೆನ ನೈವೇದ್ಯವಾಗಿ ಇಡ್ಬೋದು. ಯಾಕಂದರೆ ಕೆಲವೊಬ್ಬರು ಕೆಲವೊಂದು ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನ ಕೊಟ್ಟಿದ್ದಾರೆ, ಅವರವರ ನೇರಕ್ಕೆ ಅವ್ರವ್ರಿಗೆ ಸರಿ ಅನ್ಸೋದನ್ನು ಅವರು ಹೇಳ್ತಿದ್ದಾರೆ. ನಮಗೆ ಗೊತ್ತಿರೋಂಥ ವಿಚಾರ, ನನಗೆ ನನ್ನ ಗುರುಗಳು ಹೇಳ್ಕೊಟ್ಟಿರೋ ಅಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ನೀವು ಮಾಡ್ಬೋದು. ಯಾಕಂದರೆ ಯತಿಗಳಿಗೆ ಅವತ್ತಿನ ದಿನ ರಾಯರಿಗೆ ಏಕಾದಶಿಗಳಲ್ಲಿ ಯಾವುದೇ ಕಾರಣಕ್ಕೂ ನೈವೇದ್ಯ ಇರೋದಿಲ್ಲ, ಬರೀ ತುಳಸಿ ತೀರ್ಥ ಮಾತ್ರ ಇರ್ತಾರೆ. ಅಂದರೆ ಒಂದು ಬಟ್ಟಲಲ್ಲಿ ನೀರನ್ನು, ಶುದ್ಧವಾದ ನೀರನ್ನು ಇಟ್ಟು ಅದಕ್ಕೆ ಒಂದು ದಳ ತುಳಸಿನ ಮಾತ್ರ ಮಂತ್ರಾಕ್ಷತೆ ಹಾಕಿ ರಾಯರಿಗೆ ಸಮರ್ಪಣೆ ಮಾಡ್ತಾರೆ. ಆದರೆ ಕೆಲವೊಬ್ಬರು ಏಕಾದಶಿ ದಿನ ರಾಯರಿಗೆ ವಿಶೇಷವಾಗಿ ಅಲಂಕಾರ ನೈವೇದ್ಯ ಇಡೋವಂಥವ್ರು ಇಡ್ತಾರೆ. ಅದು ತಪ್ಪು ಸರಿ ಅಂತ ವಿಮರ್ಶೆ ಮಾಡೋದಕ್ಕೆ ನಾನು ದೊಡ್ಡೋಳಲ್ಲ. ಅವರವರ ಮನಸ್ಸನ್ನು ಭಾವನೆಗಳು ಅಂದರೆ ಭಗವಂತ ಇದನ್ನೇ ಮಾಡಿ ಅದನ್ನೇ ಮಾಡಿ ಅಂತ ಯಾವತ್ತೂ ಡಿಮ್ಯಾಂಡ್ ಮಾಡೋದಿಲ್ಲ. ಭಗವಂತ ನಿನ್ನ ನಿಷ್ಕಲ್ಮಶವಾದ ಮನಸ್ಸು ಮತ್ತು ನಿಮ್ಮ ಅಂತರಂಗದ ಮನಸ್ಸನ್ನು ನೋಡಿ ಅವರು ನೀವು ನಿಮ್ಮನ್ನು ನೀವು ಎಷ್ಟು ಸಮರ್ಪಣೆ ಮಾಡ್ಕೊತೀರಾ ಅನ್ನೋ ಉದ್ದೇಶದಿಂದ ಅವರು ನಿಮ್ಮ ಸೇವೆನ ನೋಡ್ತಾರೆ. ಅವರು ಯತಿಗಳಾಗಿರೋದ್ರಿಂದ ರಾಯರು ಯಾವಾಗ್ಲೂ ಅವರು ಜಪದಲ್ಲಿ ಕೂತಿರ್ತಾರೆ. ಅವರು ವಿಶೇಷವಾಗಿ 3 ದಿನಗಳ ಕಾಲ ತಪಸ್ಸು ಆಚರಣೆ ಮಾಡ್ತಾ ಇರ್ತಾರೆ. ಹಾಗಂತ ಹೇಳಿ ಅವರು ನಮ್ಮನ್ನು ನೋಡ್ತಾ ಇರಲ್ಲ ಅಂತಲ್ಲ, ಅವರ ಒಳಗಣ್ಣಿಂದ ನಮ್ಮನ್ನು ನೋಡ್ತಾ ಇರ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ಅದರದೇ ಆದ ಪದ್ಧತಿಗಳು ಏಕಾದಶಿ ಉಪವಾಸದ ಆಚರಣೆಗಳನ್ನ ನಾನು ಸುಮಾರು ವಿಡಿಯೋಸ್ ಹಾಕಿದ್ದೀನಿ. ನೀವು ಆ ವಿಡಿಯೋಸ್ನ ಮತ್ತೆ ನೀವು ನೋಡ್ಬೋದು. ಅದರಲ್ಲಿ ಕ್ರಮಬದ್ಧವಾಗಿ ಏನೇನು ಆಚರಣೆ ಮಾಡಬೇಕು ಎಲ್ಲನೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಜಯ ಏಕಾದಶಿ ದಿನ ನೀವು ಅದನ್ನು ಮಾಡ್ಬೋದು. ಅದರಲ್ಲೂ ನೋಡಿ, ಜಯ ಏಕಾದಶಿ ವ್ರತದ ಬಗ್ಗೆ ಚಾಲ್ತಿಯಲ್ಲಿರುವ ನಂಬಿಕೆಯ ಪ್ರಕಾರ ಪ್ರೇಮ ಸಂಬಂಧಗಳಲ್ಲಿ ಏರಿಳಿತಗಳನ್ನು ಎದುರಿಸುತ್ತಿರುವ ಯಾರಾದರೂ ಇದನ್ನು ಆಚರಿಸಬಹುದು. ಈ ದಿನದಂದು ವಿಷ್ಣುವಿನ ಆಶೀರ್ವಾದದಿಂದ ಪ್ರೇಮ ಸಂಬಂಧಗಳಲ್ಲಿನ ಎಲ್ಲ ಸವಾಲುಗಳಿಂದ ಮುಕ್ತಿ ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಇದರ ಜೊತೆಗೆ ಹೆಂಡತಿ ಮತ್ತು ಗಂಡನ ನಡುವಿನ ಸಂಬಂಧಗಳು ಹದಗೆಟ್ಟಿದ್ದರೆ ಅಥವಾ ವಿಚ್ಛೇದನದ ಹಂತವನ್ನು ತಲುಪಿದ್ದರೆ ಈ ಉಪವಾಸವನ್ನು ಆಚರಿಸುವುದರಿಂದ ಪರಿಸ್ಥಿತಿ ಕೂಡ ಬದಲಾಗಬಹುದು. ಅದಕ್ಕೋಸ್ಕರನೇ ನಾನು ಹೇಳಿದ್ದು, ನಿಮಗೆ ಮಾಡಬೇಕು, ನನಗೆ ನನ್ನ ಗಂಡ ಬೇಕು ಅಥವಾ ನನ್ನ ಹೆಂಡತಿನೇ ನನಗೆ ಬೇಕು ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ಇದನ್ನು ಮಾಡ್ಬೋದು. ಅಥವಾ ನೀವು ಪ್ರೀತಿ ಮಾಡಿದ ಹುಡುಗ ನನಗೆ ಇದೇ ಹುಡುಗನ ನಾನು ಮದುವೆ ಆಗಬೇಕು ಅಂತ ನೀವು ಆಸೆ ಪಟ್ಟಿರೋ ಅಂಥವ್ರು, ಅಥವಾ ನಾನು ಇದೇ ಹುಡುಗ ಹುಡುಗಿ ನನಗೆ ಇದೇ ಹುಡುಗಿನೇ ಬೇಕು ಅಂತ ನೀವು ಬಯಸೋ ಅಂಥವ್ರು, ಅಥವಾ ನಿಮ್ಮ ತಂದೆ ತಾಯಿಗಳು ನೋಡಿರೋ ಅಂಥ ಹುಡುಗಿ ನಿಮಗೆ ಇಷ್ಟ ಆಗಿಲ್ಲ, ನೀವು ನೋಡಿರೋ ಅಂಥ ಹುಡುಗಿನೇ ಬೇಕು ಹುಡುಗನೇ ಬೇಕು ಅನ್ನೋರು ಈ ವ್ರತನ ಆಚರಣೆ ಮಾಡೋದ್ರಿಂದ, ಅಂದರೆ ಈ ಉಪವಾಸದ ಆಚರಣೆನ ನೀವು ಮಾಡೋದ್ರಿಂದ ವಿಷ್ಣುವಿನ ಕೃಪೆಯಿಂದ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಪಟ್ಟವರನ್ನ ನೀವು ಮದುವೆ ಆಗ್ಬೋದು. ಅಕಸ್ಮಾತು ತಂದೆ ತಾಯಿಗಳು ತಮ್ಮ ಮಗ ಇದು ಇಂಥದ್ದೇ ಹುಡುಗಿನ ಅವರು ಮದುವೆ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ನೀವು ಕೂಡ ತಂದೆ ತಾಯಿಗಳು ಉಪವಾಸ ಇದ್ದು ಮಕ್ಕಳ ಶ್ರೇಯೋಭಿವೃದ್ಧಿಗೆ ನಾವು ಇಂಥ ಹೆಣ್ಣನ್ನು ನಮ್ಮ ಮನೆಗೆ ತಂದರೆ ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ, ನಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರೆ, ಅದಕ್ಕೋಸ್ಕರ ನಾವು ಈ ಪೂಜೆನ ನಾವು ಮಾಡಬೇಕು, ಉಪವಾಸನ ಅನ್ನೋದು ನಿಮ್ಮ ಮನಸ್ಸಲ್ಲಿದ್ದರೆ ತಂದೆ ತಾಯಿಗಳು ಒಳ್ಳೆ ಅಳಿಯ ಬೇಕು ಅನ್ನೋರು, ನೀವು ಯಾರಾದರೂ ಒಂದು ಹುಡುಗನ್ನ ನೋಡಿದರೆ ಆ ಹುಡುಗನೇ ನಮ್ಮ ಮನೆಗೆ ಅಳಿಯನಾಗಿ ಬರಲಿ ಅನ್ನೋ ನಿಮ್ಮ ಆಸೆ ಇದ್ದರೆ ನೀವು ಕೂಡ ಉಪವಾಸ ಆಚರಣೆ ಮಾಡಿ ನೀವು ಕೇಳ್ಕೊಬೋದು. ಇಲ್ಲ ಸಂಕಲ್ಪ ಮಾಡಿ ಕೂಡ ನೀವು ರಾಯರ ಮಠಗಳಿಗೆ ಹೋಗಿ, ಇಲ್ಲ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ನೀವು ಸಂಕಲ್ಪ ಮಾಡಿಸಿಸಿ, ಪೂಜೆ ಮಾಡಿಸಿಸಿ, ವಿಶೇಷವಾಗಿ ರಾಯರಿಗೆ ತುಳಸಿ ದಳ ಕೊಟ್ಟು ಅಥವಾ ವಿಷ್ಣುವಿಗೆ ನೀವು ನಿಮ್ಮ ಮಗ ಅಥವಾ ಮಗಳ ಹೆಸರಲ್ಲಿ ತುಳಸಿ ಅಥವಾ ಮಲ್ಲಿಗೆ ಹೂವನ್ನು ನೀವು ಕೊಟ್ಟು ಸಂಕಲ್ಪ ಮಾಡಿಸಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇದನ್ನು ಖಂಡಿತವಾಗ್ಲೂ ಶನಿವಾರದ ದಿನ ನೀವು ಮಾಡಬೇಕಾಗುತ್ತೆ. ಯಾಕಂದರೆ ಜಯ ಏಕಾದಶಿ ಅಂದರೆ ನಮ್ಮ ಜೀವನದಲ್ಲಿ ನಿಂತೋಗಿರೋಂಥ ಸೋಲುಗಳೆಲ್ಲ ಪರಿವರ್ತನೆ ಆಗಿ ಜಯ ಬರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದರಲ್ಲೂ ನಿಮ್ಮ ಇಷ್ಟಾರ್ಥಗಳು, ನಿಮಗೆ ಒಳ್ಳೆ ಉದ್ಯೋಗ ಸಿಗಬೇಕಾ ಅಥವಾ ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳಲ್ಲೆಲ್ಲ ನೀವು ಸಿದ್ಧಿ ಆಗಬೇಕು, ನಾವು ಅಂದ್ಕೊಂಡಿರೋದ್ರಲ್ಲೆಲ್ಲ ಪ್ರಗತಿ ಸಾಧಿಸಬೇಕು ಅಂತ ಬಯಸೋ ಅಂಥವ್ರು ನಾಳೆ ಏಕಾದಶಿ ಅಂದರೆ ಜಯ ಏಕಾದಶಿ ದಿನ ಅರಳಿ ಮರದ ಹತ್ರ ಹೋಗಿ ನೀವು ಆ ಮರನ ನೀವು 7 ಬಾರಿ ಮುಟ್ಟಿ ನೀವು ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ಅದು ಎಂಥದ್ದೇ ಇರ್ಬೋದು, ಅದು ಏನೇ ಆಗಿರ್ಬೋದು, ಅದು ನಿಮಗೆ ನೀವು ಕೇಳ್ಕೊತೀರ ಅಂಥದ್ದು ನಿಮ್ಮ ಇಷ್ಟಾರ್ಥಗಳು ನಿಮ್ಮ ಮನಸ್ಸಿಗೆ ನಿಮಗೆ ಸರಿ ಅನ್ಸೋ ಅಂಥದ್ದು ಇದ್ದರೆ ಅದನ್ನು ನೀವು ನಾಳೆ ದಿನ ಜಯ ಏಕಾದಶಿ ದಿನ ನೀವು ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಕೇಳ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ನೀವು ಅರಳಿ ಮರನ ನೀವು ಮುಟ್ಟಿ ಅದನ್ನು ಸ್ಪರ್ಶ ಮಾಡಬೇಕು. ಸ್ಪರ್ಶ ಮಾಡಿ ನಿಮ್ಮ ಆಸೆಗಳು ಏನೇನಿದೆ, ಎಂಥದ್ದು ಬೇಕು, ಉದ್ಯೋಗ ಬೇಕಾ, ಮದುವೆ ಬೇಕಾ, ಸಂತಾನ ಬೇಕಾ, ಮನೆ ಬೇಕಾ, ಆರೋಗ್ಯ ಬೇಕಾ, ಆಯಸ್ಸು ಬೇಕಾ, ಅಥವಾ ನಿಮ್ಮ ಶತ್ರುಗಳು ನಿಮ್ಮ ಎದುರಿಗೆ ನಿಮಗೆ ಕಷ್ಟ ಕೊಡ್ತಾ ಇದ್ದರೆ ಶತ್ರುಗಳು ದೂರ ಆಗಬೇಕಾ, ಅಥವಾ ನಿಮ್ಮ ಸಂಬಳ ಜಾಸ್ತಿ ಆಗಬೇಕಾ, ಅಥವಾ ನಿಮಗೆ ದುಡ್ಡು ಕಾಸಿನ ವ್ಯವಹಾರದಲ್ಲಿ ತುಂಬ ಕಷ್ಟ ಇದ್ದೀವಿ ಅಂತ ಒದ್ದಾಡ್ತಾ ಇರೋ ಅಂಥವ್ರು ಅವರು ಕೂಡ ನಾಳೆ ದಿನ ಜಯ ಏಕಾದಶಿ ದಿನ ಅರಳಿ ಮರದ ಹತ್ರ ಹೋಗಿ 7 ಬಾರಿ ಮರಗಳನ್ನು ಮುಟ್ಟಿ ಅಥವಾ 9 ಬಾರಿ ನೀವು ಇಲ್ಲ 11 ಬಾರಿ ಅದನ್ನು ಮುಟ್ಟಿ ಸ್ಪರ್ಶ ಮಾಡಿ ಅದಕ್ಕೆ ನಮಸ್ಕಾರನ ಹಾಕಿ, ಸಾಧ್ಯವಾದರೆ ನಿಮಗೆ ಸಮಯ ಇದೆ, ನಮಗೆ ಇನ್ನೂ ಚೆನ್ನಾಗಿ ಆಶೀರ್ವಾದ ಬೇಕು ಅನ್ನೋರು ಅರಳಿ ಮರದ ಹತ್ರ ಹೋಗಿ ನೀವು ದೀಪನ ಹಚ್ಚೋದ್ರಿಂದನೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಕಸ್ಮಾತು ಕೆಲಸಕ್ಕೆ ಹೋಗೋವಂಥವ್ರು ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸಮಯ ಇಲ್ದಿದ್ದವರು ನೀವು ಹೋಗುವಂಥ ಯಾವುದಾದ್ರೂ ರಸ್ತೆಯ ಮಧ್ಯದಲ್ಲಿ ಅಥವಾ ರಸ್ತೆಯ ಹಾದಿಬೀದಿಗಳಲ್ಲಿ ನಿಮಗೇನಾದ್ರೂ ಅರಳಿ ಮರ ಅನ್ನೋದು ಸಿಕ್ಕಿ ಅದಕ್ಕೆ ನೀವು ಸ್ಪರ್ಶ ಮಾಡೋವಂಥ ಸಮಯ ಸಿಕ್ಕಿದಾಗ, ಅವಕಾಶ ಸಿಕ್ಕಿದ್ರೆ ಅದನ್ನು ಒಂದು 7 ಬಾರಿ ಮುಟ್ಟಿ ಸ್ಪರ್ಶ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಳ್ಳೋದ್ರಿಂದನೂ ಖಂಡಿತವಾಗ್ಲೂ ಸಿದ್ಧಿ ಆಗುತ್ತೆ. ಆ ರೀತಿ ಇರುತ್ತೆ ಈ ಜಯ ಏಕಾದಶಿ ದಿನ. ಅದಕ್ಕೋಸ್ಕರ ಇದರ ಮಾಹಿತಿ ನಾನು ಪುಟ್ಟದಾಗಿ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಒಂದು ಮಾಹಿತಿ ಕೊಡಬೇಕು ಅಂದರೆ ದೊಡ್ಡ ದೊಡ್ಡ ಮಾಹಿತಿಗಳು ತುಂಬಾ ಜಾಸ್ತಿ ಲಾಂಗ್ ವಿಡಿಯೋ ಆಗುತ್ತೆ, ಆಗ ನಿಮಗೂ ಬೇಜಾರಾಗುತ್ತೆ, ಏನಪ್ಪ ಜಾಸ್ತಿ ಹೇಳ್ತಾರೆ ಅಂತ. ಅದಕ್ಕೋಸ್ಕರ ನಾನು ಪುಟ್ಟದಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಾಳೆ ದಿನ ಅಂದರೆ ಶನಿವಾರದ ದಿನ ನೀವು ಈ ಜಯ ಏಕಾದಶಿನ ನೀವು ಆಚರಣೆ ಮಾಡಿ. ಯಾಕೆ ನಾವು ಇದನ್ನು ಆಚರಣೆ ಮಾಡಬೇಕು ಅನ್ನೋದು ಒಂದು ದಂತಕಥೆನೂ ಕೂಡ ಇದೆ ನೋಡಿ, ಹೇಳ್ತೀನಿ. ಜಯ ಏಕಾದಶಿಯ ದಂತಕಥೆ ಏನಂದರೆ, ಈ ಏಕಾದಶಿ ಆಚರಣೆನ ನಾವು ಯಾಕೆ ಮಾಡಬೇಕು ಅನ್ನೋದ್ರ ಮಹತ್ವನ ಈ ಕತೆ ನಮಗೆ ತಿಳಿಸ್ಕೊಡುತ್ತೆ ನೋಡಿ. ಒಮ್ಮೆ ಭಗವಾನ್ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಜಯ ಏಕಾದಶಿ ವ್ರತದ ದಂತಕಥೆಯನ್ನು ವಿವರಿಸುತ್ತಾ, ನಂದನವನದಲ್ಲಿ ಒಂದು ಹಬ್ಬ ನಡೆಯುತ್ತಿದೆ ಮತ್ತು ಎಲ್ಲ ದೇವತೆಗಳು, ಋಷಿಗಳು ಮತ್ತು ದೈವಿಕ ಪುರುಷರು ಅದರಲ್ಲಿ ಭಾಗವಹಿಸಿದ್ದರು ಎಂದು ಹೇಳಿದ್ದರು. ಈ ಹಬ್ಬದಲ್ಲಿ ಗಂಧರ್ವರು ಆಡುತ್ತಿದ್ದರು ಮತ್ತು ಮಹಿಳೆಯರು ಅವರ ತಾಳಕ್ಕೆ ತಕ್ಕಂತೆ ನೃತ್ಯ ಮಾಡುತ್ತಿದ್ದರು. ಅವರಲ್ಲಿ ಮೌಲ್ಯವನ ಎಂಬ ಗಂಧರ್ವ ಮತ್ತು ಪುಷ್ಯವತಿ ಎಂಬ ಹುಡುಗಿ ಇದ್ದರು. ಹಬ್ಬದ ಸಮಯದಲ್ಲಿ ಅವಳು ಮೌಲ್ಯವನತ್ತ ಆಕರ್ಷಿತಳಾದಳು ಮತ್ತು ತನ್ನ ನೃತ್ಯದ ಮೂಲಕ ಅವನನ್ನು ಆಕರ್ಷಿಸಲು ಪ್ರಯತ್ನಿಸಿದಳು. ಇದನ್ನು ನೋಡಿದ ಮೌಲ್ಯನನ್ನು ತುಂಬ ಆಕರ್ಷಿತನಾದನು. ಅವನು ತನ್ನ ಇಂದ್ರಿಯಗಳನ್ನು ಕಳೆದುಕೊಂಡನು. ಇಬ್ಬರು ಭಾವುಕರಾಗಿ ತಮ್ಮ ಭಾವನೆಗಳನ್ನು ಪರಸ್ಪರ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ದೇವರಾಜ ಇಂದ್ರನು ದುಃಖಿತನಾಗಿ ಅದನ್ನು ತನ್ನ ಅವಮಾನವೆಂದು ಭಾವಿಸಿದನು. ಅವನು ಪುಷ್ಯವತಿ ಎಂಬ ಮೌಲ್ಯವನನ ಮೇಲೆ ಕೋಪಗೊಂಡು ಅವರನ್ನು ಸ್ವರ್ಗದಿಂದ ವಂಚಿತರನ್ನಾಗಿ ಮಾಡಿ ಭೂಮಿಯ ಮೇಲೆ ವಾಸಿಸಲು ಹೋಗಿ ರಕ್ತ ಪಿಶಾಚಿಗಳಾಗುವಂತೆ ಶಪಿಸಿದನು. ನೋಡಿ, ಆ ಶಾಪದಿಂದಾಗಿ ಅವರಿಬ್ಬರು ರಕ್ತ ಪಿಶಾಚಿಗಳಾಗಿ ಬಂದವು ಮತ್ತು ಹಿಮಾಲಯ ಪರ್ವತದ ಮರದ ಮೇಲೆ ತೊಂದರೆಗಳನ್ನು ಸಹಿಸಿಕೊಂಡು ವಾಸಿಸಲು ಪ್ರಾರಂಭಿಸಿದರು. ಅವರು ರಕ್ತ ಪಿಶಾಚಿಗಳಾಗಿ ಹಲವಾರು ಸವಾಲುಗಳನ್ನು ಎದುರಿಸಬೇಕಾಯಿತು. ಈ ಸಮಯದಲ್ಲಿ ಅವರು ಶಾಪವನ್ನು ಅನುಭವಿಸುತ್ತಿರುವಾಗ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬಂದಿತು. ಅವರು ಕೇವಲ ಹಣ್ಣುಗಳನ್ನು ಮಾತ್ರ ತಿಂದು ಶೀತದಿಂದಾಗಿ ಎಚ್ಚರವಾಗಿರಬೇಕಾಯಿತು ಮತ್ತು ಅದರಿಂದ ಅವರು ಸತ್ತರು. ಆದರೆ ಅವರು ಜಯ ಏಕಾದಶಿ ವ್ರತದ ಸಮಯದಲ್ಲಿ ನಿಧನರಾದರು ಮತ್ತು ಅದರಿಂದ ಅವರು ರಕ್ತ ಪಿಶಾಚಿಗಳ ಸ್ಥಿತಿಯಿಂದ ಮುಕ್ತರಾಗಿ ಸ್ವರ್ಗಕ್ಕೆ ಹೋದರು. ದೇವರಾಜ ಇಂದ್ರನು ಅವರಿಬ್ಬರನ್ನು ಒಟ್ಟಿಗೆ ನೋಡಿ ಆಶ್ಚರ್ಯಚಕಿತನಾಗಿ ಅವರು ಹೇಗೆ ಸಾಮಾನ್ಯ ಮನುಷ್ಯರಾದರು ಎಂದು ಕೇಳಿದನು. ಆಗ ಮೌಲ್ಯವಾನ್ ಜಯ ಏಕಾದಶಿ ವ್ರತದ ಪ್ರಭಾವವು ರಕ್ತ ಪಿಶಾಚಿಗಳಾಗುವುದನ್ನು ತೊಡೆದು ಹಾಕಲು ಸಹಾಯ ಮಾಡಿದೆ ಎಂದು ಉತ್ತರಿಸಿದನು. ಇದನ್ನು ಕೇಳಿ ದೇವರಾಜ ಇಂದ್ರದೇವರು ಸಂತೋಷಪಟ್ಟರು ಮತ್ತು ಅವರು ಜಗದೀಶ್ವರನ ಭಕ್ತರು ಮತ್ತು ಆದ್ದರಿಂದ ಅವರು ಸ್ವರ್ಗದಲ್ಲಿ ಶಾಂತಿಯಿಂದ ಇರಬಹುದೆಂದು ಹೇಳಿದರು. ಅದಕ್ಕೋಸ್ಕರ ನಾವು ಅವರು ನೋಡಿ, ಅವರು ಭಾವಿಸ್ತಾರೆ, ಒಬ್ರನ್ನ ಒಬ್ಬರು ಪ್ರೇಮಿಸ್ತಾರೆ, ಆದರೆ ಆ ಪ್ರೇಮ ಅವ್ರಿಗೆ ವಿಫಲ ಆಗುತ್ತೆ. ಆದರೆ ನಾವು ಕಲಿಯುಗದಲ್ಲಿ ನಾವು ಈ ಜಯ ಏಕಾದಶಿ ಆಚರಣೆನ ನಾವು ಶ್ರದ್ಧಾಭಕ್ತಿಗಳಿಂದ ವಿಷ್ಣುವಿನ ಸಂಕಲ್ಪದ ಜೊತೆಗೆ, ಅಂದರೆ ಗಣಪತಿಯ ಗಣಪತಿನ ನಾವು ಸಂಕಲ್ಪ ಮಾಡಿಕೊಂಡು ಬೇಡ್ಕೊಂಡು ರಾಯರ ಅನುಗ್ರಹದ ಜೊತೆಗೆ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಅವ್ರದ್ದು ಪ್ರೀತಿ ವಿಫಲ ಆಗಿದ್ರು ನಮ್ಮ ಪ್ರೀತಿಗಳು ಜಯ ಆಗೋದಕ್ಕೆ ಇದು ಕಾರಣಕರ್ತರಾಗುತ್ತೆ ಅನ್ನೋ ಒಂದು ಪುಟ್ಟ ಕಥೆಯ ಮಾಹಿತಿನ ನನಗೆ ಗೊತ್ತಿರೋ ರೀತಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವ ರೀತಿ ನಿಮಗೆ ಅರ್ಥ ಮಾಡ್ಕೊಬೇಕು, ನಾವು ಮಾಡಿದ್ರೆ ಇದರಿಂದ ಒಳ್ಳೆಯದಾಗುತ್ತೆ ಅಂತ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಯಾಕಂದರೆ ಕೆಲವೊಂದು ವಿಚಾರಗಳನ್ನು ನಾವು ಹೇಳುವಾಗ ನೇರ ನೇರ ಹೇಳ್ತೀವಿ, ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಕೆಲವೊಬ್ಬರಿಗೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ವಿವರಣೆ ಕೊಟ್ಕೊಂಡು ಸಮರ್ಥಿಸ್ತಾರೆ. ಅದನ್ನು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ರೀತಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ, ನಿಮಗೆ ಸರಿ ಅನಿಸಿದ್ರೆ, ಸಣ್ಣ ಸಣ್ಣ ಉಪಾಯಗಳು ನಮ್ಮ ಜೀವನದ ರೀತಿ ನೀತಿಗಳನ್ನು ಬದಲಾಯಿಸುತ್ತೆ ಅಂದರೆ ಪ್ರಯತ್ನ ಅಂತೂ ಪಡಬೇಕು. ಏನೋ ಪ್ರಯತ್ನ ಪಡ್ದಂಗೆ ನೀವು ಕೂತಿದ್ರೆ ಜೀವನದಲ್ಲಿ ಏನನ್ನೂ ಸಾಧಿಸೋಕ್ಕಾಗೋದಿಲ್ಲ. ನೀವು ನಿಮ್ಮ ಪ್ರಯತ್ನಗಳನ್ನು ನೀವು ನಿರಂತರವಾಗಿ ಮಾಡ್ತಾ ಹೋದಾಗ, ಯಾವುದೋ ಒಂದು ರೀತಿಯಲ್ಲಿ ಭಗವಂತನದೊಂದು ಒಂದು ಸೇವೆ ಅಂತ ಮಾಡಿದಾಗ ಭಗವಂತ ನಿಮ್ಮ ಸೇವೆಗೆ ಮೆಚ್ಚಿ ನೀವು ಏನನ್ನು ಬಯಸ್ತಾ ಇದ್ದೀರಾ ಅದನ್ನು ಖಂಡಿತವಾಗ್ಲೂ ಕೊಡ್ತಾರೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಜಯ ಏಕಾದಶಿ ದಿನ ನಾನು ಹೇಳಿರೋಂಥ ಪುಟ್ಟ ಪುಟ್ಟ ಉಪಾಯಗಳನ್ನು ನೀವು ಮಾಡ್ಕೊಳ್ಳಿ. ನಿಮಗೆ ಜೀವನಕ್ಕೆ ಬೇಕಾಗಿರೋಂತಹ ಯಾವುದೋ ಒಂದು ಹೋಗಿ ಯಾವುದೋ ಒಬ್ಬ ಮಾಟ ಮಂತ್ರ ಮಾಡೋ ಅಂಥವ್ರಿಗೆ, ಯಾವುದೋ ಒಂದು ದೇವಸ್ಥಾನಗಳಲ್ಲಿ ತಗಡು ಬರ್ಕೊಡೋ ಅಂಥವ್ರಿಗೆ, ಅಲ್ಲಿ ಹೋಗಿ ನನ್ನ ಗಂಡ ಹೆಂಡತಿ ಸಂಬಂಧನ ಸರಿ ಮಾಡಿ ಅಂತ ಹೋಗಿ ಅಲ್ಲಿ ಲಕ್ಷಾಂತರ ರೂಪಾಯಿನ ನೀವು ಕೊಟ್ಟು ಹಾಳು ಮಾಡ್ಕೊಳ್ಳೋದು ಬದಲು ಈ ಚಿಕ್ಕ ಚಿಕ್ಕ ದೇಹ ಮತ್ತು ಮನಸ್ಸನ್ನು ದಂಡಿಸಿ ನೀವು ನಿಷ್ಕಲ್ಮಶ ಮನಸ್ಸಿನಿಂದ ನೀವು ಸೇವೆನ ಮಾಡಿದರೆ ಆದರೆ ಖಂಡಿತವಾಗ್ಲೂ ನಿಮ್ಮ ಹಣೆ ಬರಹದಲ್ಲಿ ನಿಮ್ಮ ಜೀವನದಲ್ಲಿ ಏನಾದ್ರೂ ಕೆಟ್ಟದಿದ್ರೂ ಅದನ್ನು ರಾಯರು ಪರಿವರ್ತನೆ ಮಾಡಿ ನಿಮಗೆ ಶುಭನ ತಂದುಕೊಡ್ತಾರೆ ಅನ್ನೋ ಒಂದು ಕಿವಿ ಮಾತನ್ನು ನಾನು ನಿಮಗೆ ತಿಳಿಸೋಂಥ ಪ್ರಯತ್ನ ಪಡ್ತೀನಿ. ಯಾಕಂದರೆ ರಾಯರನ್ನು ಯಾರು ನಂಬ್ತಾರೋ, ರಾಯರನ್ನು ಯಾರು ಭಕ್ತಿಯಿಂದ ಆರಾಧನೆ ಮಾಡ್ತಾರೋ, ರಾಯರ ಹತ್ರ ನಿಮ್ಮ ಮನಸ್ಸು ಮತ್ತು ದೇಹನ ನೀವು ಮನಸ್ಪೂರ್ವಕವಾಗಿ ನೀವು ಪ್ರೀತಿಯಿಂದ ನಿಮ್ಮ ಸೇವೆನ ನೀವು ಅವರಿಗೆ ಅರ್ಪಣೆ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ರಾಯರು ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.